ಎಲ್ರಿಗೂ ನಮಸ್ಕಾರ. ನಾನೀಗ ಕನ್ನಡ pharmacology ಈ ತರಗತಿಯ ಭಾಗವನ್ನು ಮುಂದುವರ ಮುಂದುವರಿಸ್ತಾ ಇದ್ದೇನೆ. ಇದರಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ pharmacology ಮಕ್ಕಳಿಗೆ ಈ ಫಾರ್ಮಕೋಕೈನೆಟಿಕ್ಸ್ ಅಂದರೆ ಔಷಧ ನಮ್ಮ ದೇಹವನ್ನು ಸೇರಿಕೊಳ್ಳುವ ವಿಧಾನಗಳು, ಅದರಲ್ಲೂ ಅಬ್ಸಾರ್ಪ್ಷನ್ ಅಂದರೆ ನಮ್ಮ ದೇಹವನ್ನು ಔಷಧ ಪ್ರವೇಶ ಮಾಡಬೇಕಾದ್ರೆ ಔಷಧಕ್ಕೆ ಯಾವ ಯಾವ ಗುಣಗಳಿರಬೇಕು ಮತ್ತು ಈ ಔಷಧ ಯಾವ ಯಾವ ವಿಧಾನಗಳನ್ನು ಉಪಯೋಗಿಸ್ಕೊಂಡು ನಮ್ಮ ದೇಹವನ್ನು ಸೇರುತ್ತೆ, ಇದರ ಬಗ್ಗೆ ಯೋಚನೆ ಮಾಡೋಣ. ಓಕೆನಾ? ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಒಂದು ಸಣ್ಣ ಒಂದು ವಿಚಾರ ಏನಂತಂದರೆ, ಫಾರ್ಮಕೋಕೈನೆಟಿಕ್ಸ್ ಅಂದರೆ ಭಾಳ ಸುಲಭವಾಗಿ ಹೇಳ್ಬೇಕಂದ್ರೆ, ಫಾರ್ಮಕಾನ್ ಅಂದರೆ ಡ್ರಗ್ ಅಥವಾ ಔಷಧ, ಕೈನೆಟಿಕ್ಸ್ ಅಂದರೆ ಓಡಾಡೋದು. ಯಾವುದು ಓಡಾಡುತ್ತೆ ಇಲ್ಲಿ? ಔಷಧ ಓಡಾಡುತ್ತೆ. ಎಲ್ಲಿ ಓಡಾಡುತ್ತೆ? ರೋಗಿಯ ದೇಹದಲ್ಲಿ. ಯಾರದೇ ದೇಹದಲ್ಲಿ, ರೋಗಿ ಆಗ್ಬೋದು ಅಥವಾ ಪೇಷಂಟ್ ಆಗ್ಬೋದು ಅಥವಾ ಇನ್ನೊಂದು ಏನೋ ಹೆಲ್ತಿ ಅಂದರೆ ಒಬ್ಬ ವಾಲಂಟಿಯರ್ ಆಗ್ಬೋದು ಅಥವಾ ಯಾರೇ ಆಗ್ಬೋದು. ಆ ಮನುಷ್ಯನ ದೇಹದಲ್ಲಿ ಯಾವ ರೀತಿ ಈ ಔಷಧ ಓಡಾಡುತ್ತೆ? ಮೊದಲನೇದಾಗಿ ದೇಹದ ಒಳಗೆ ಸೇರುತ್ತೆ, ಅದಾದಮೇಲೆ ದೇಹವನ್ನು ಪೂರ್ತಿ ಪಸರಿಸುತ್ತೆ, ಅದಾದಮೇಲೆ ಅದು ಎಲ್ಲಾದರೂ ಒಂದು ಕಡೆ ಹೋಗಿ ಕೂತ್ಕೊಳ್ಳುತ್ತೆ. ಸರಿನಾ? ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಅಬ್ಸಾರ್ಪ್ಷನ್, ಡಿಸ್ಟ್ರಿಬ್ಯೂಷನ್, ಮೆಟಬಾಲಿಸಮ್ ಅಂದರೆ ಅದು ತನ್ನ ತನ್ನ ವಿಧ ವಿಧವಾದಂತಹ ರೂಪ ರೂಪಾಂತರಗೊಳ್ಳುತ್ತೆ, ಒಂದು ಆದಮೇಲೆ ಇನ್ನೊಂದು. ಅಂದರೆ ಇವಾಗ ನಾನ್ ಸಾಲ್ಯುಬಲ್ ಇದ್ದಿದ್ದು ಅಂದರೆ ನೀರಿನಲ್ಲಿ ಕರಗದೇ ಇರುವಂಥದ್ದು ನೀರಿನಲ್ಲಿ ಕರಗುವಂತಾಗ್ಬೋದು, ಅಥವಾ ವಿಷ ಇದ್ದಿದ್ದು ಔಷಧವಾಗಿ ಪರಿವರ್ತನೆ ಆಗ್ಬೋದು, ಅಥವಾ ಔಷಧ ಇದ್ದಿದ್ದು ಮತ್ತೆ ಇನ್ನೊಂದು ಔಷಧವಾಗಿ ಪರಿವರ್ತನೆ ಆಗ್ಬೋದು, ಅಥವಾ ಔಷಧ ಇರೋದು ಅದು ದೇಹದಿಂದ ಹೊರಗೆ ಹೋಗೋದಕ್ಕೆ ಬೇಕಾಗುವಂತಹ ಒಂದು ಗುಣವನ್ನು ಹೊಂದಿರುವಂತಹ ಒಂದು ರಾಸಾಯನಿಕವಾಗಿ ಪರಿವರ್ತನೆ ಆಗ್ಬೋದು. ಇವೆಲ್ಲ ಆದಮೇಲೆ ಏನಾಗುತ್ತೆ? ಅದು ನಮ್ಮ ದೇಹವನ್ನು ಬಿಟ್ಟು ಹೋಗುತ್ತೆ. ಸೊ ಈ ರೀತಿ ಅಂದರೆ ದೇಹವನ್ನು ಸೇರುವ ಪ್ರಕ್ರಿಯೆ ಅಂದರೆ ಅಬ್ಸಾರ್ಪ್ಷನ್, ಮತ್ತು ದೇಹಕ್ಕೆಲ್ಲ ಹರಡುವಂತಹ ಅಥವಾ ಪಸರಿಸುವಂತಹ ಒಂದು ಪ್ರಕ್ರಿಯೆ ಅಂದರೆ ಡಿಸ್ಟ್ರಿಬ್ಯೂಷನ್, ಆಮೇಲೆ ಅದು ಮಾರ್ಪಾಡಾಗುವಂತಹ ಒಂದು ಪ್ರಕ್ರಿಯೆ ಅಂದರೆ ಮೆಟಾಬೊಲಿಸಮ್. ಅದಾದಮೇಲೆ ದೇಹವನ್ನು ಬಿಟ್ಟು ಹೊರಗೆ ಹೋಗುವಂತಹ ಒಂದು ಪ್ರಕ್ರಿಯೆ ಅಂದರೆ ಎಕ್ಸ್ಕ್ರೀಷನ್. ಸೊ ಈ ರೀತಿ ನಾಲ್ಕು ಭಾಗಗಳನ್ನು ಈ ಫಾರ್ಮಕೋಕೈನೆಟಿಕ್ಸು ಅನ್ನೋದು ಇರುತ್ತೆ, ಸರಿನಾ? ಈ ಒಂದು ನಾಲ್ಕು ಭಾಗಗಳಲ್ಲಿ ಈ ಒಂದು ನಾಲ್ಕು ಭಾಗಗಳಲ್ಲಿ ಬಹಳಷ್ಟು ಮುಖ್ಯವಾದಂತಹ ವಿಷಯಗಳೇನೆಂದರೆ, ಬೇಸಿಕ್ಸ್ ಅಂದರೆ ಏನಂದರೆ ಅಂದರೆ ಬಹಳ ಮೂ ಮೂಲ ಗುಣಗಳು ಯಾವುದು ಅಂತಂದರೆ, ಈ ಒಂದು ಔಷಧ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕೆ ತಂತಾನೇ ಹೋಗೋದಿಲ್ಲ. ಅಂದರೆ ಯಾವುದಾದ್ರೂ ಒಂದು ವೆಹಿಕಲ್ ಇರಬೇಕು. ನಾವು ಅಷ್ಟೇ, ಎಲ್ಲಾದರೂ ಓಡಾಡಬೇಕು ಅಂತಂದರೆ ಎಷ್ಟು ಅಂತ ಒಬ್ಬರೇ ಓಡಾಡೋಕ್ಕಾಗತ್ತೆ ಅಲ್ವಾ? ಸೊ ಏನೋ ಸ್ವಲ್ಪ ಹಿಂಗೆ ಮುಂದಕ್ಕೆ ಹಿಂಗೆ ಹೋಗ್ಬೋದು, ಆದರೆ ನಾವು ಪೂರ್ತಿ ಎಲ್ಲ ಕಡೆಗೂ ಹೋಗ್ಬೇಕಂದ್ರೆ ಯಾರಾದರೂ ಒಬ್ಬರು ಸಹಾಯ ಮಾಡಬೇಕು, ಇಲ್ಲಾಂದರೆ ಒಂದು ಗಾಡಿ ಇರಬೇಕು, ಯಾವುದೋ ಒಂದು ವೆಹಿಕಲ್ ಇರಬೇಕು ಅಲ್ವಾ? ಸೊ ಇದು ಯಾವುದೇ ಒಂದು ಇಲ್ಲದೇ ನಾವು ಒಬ್ಬರನ್ನೇ ಸುಮ್ಮನೆ ಎಲ್ಲಿ ಒಂದು ಹೋಗೋಕ್ಕಾಗುತ್ತೆ. ಒಂದು ಸೈಕಲ್ ಇರುತ್ತೆ, ಇಲ್ಲ ಒಂದು ಕಾರ್ ಇರುತ್ತೆ, ಅಥವಾ ಒಂದು ಲಾರಿ ಇರುತ್ತೆ, ಅಥವಾ ಇನ್ನೊಂದೇನೋ ಇರುತ್ತೆ, ಯಾರೋ ಒಬ್ಬರು ಸ್ನೇಹಿತರಿರ್ಬೋದು ಜೊತೆಗೆ, ಈ ರೀತಿ. ಸೊ ಅದೇ ರೀತಿ ಔಷಧನೂ ಕೂಡ ಅದೇ ರೀತಿ ಔಷಧನೂ ಕೂಡ ಅದಕ್ಕಾದ ಒಂದು ಯಾವುದಾದ್ರು ಒಂದು ವೆಹಿಕಲ್ಲು ಇರಬೇಕು. ಅದಕ್ಕೆ ನಾವು ಕ್ಯಾರಿಯರ್ ಅಂತ ಹೇಳ್ತೀವಿ, ಇಲ್ಲಾಂದರೆ ಟ್ರಾನ್ಸ್ಪೋರ್ಟರ್ ಅಂತ ಹೇಳ್ತೀವಿ, ಸರಿನಾ? ಸೊ ಈ ರೀತಿ ಆದಂತಹ ಒಂದು ಚಾನಲ್ಲು ಬೇಕೇ ಬೇಕು. ಸೊ ಹಾಗಾಗಿ ಈ ಒಂದು ಕೈನೆಟಿಕ್ಸ್ ಅನ್ನೋದು ಯಾವ ರೀತಿಯಾದಂತಹ ಒಂದು ಚಾನಲನ್ನು ಬಳಸುತ್ತೆ ಮತ್ತು ಆ ಚಾನಲ್ನ ಬಳಸ್ಕೊಳ್ಳೋದಕ್ಕೆ ಯಾವ ರೀತಿಯಾದಂತಹ ಔಷಧಕ್ಕೆ ಇರಬೇಕಂತ ಗುಣಗಳೇನು, ಇವನ್ನ ನೀವು ಫಸ್ಟು ಅರ್ಥ ಮಾಡ್ಕೋಬೇಕು. ಇವಾಗ ಅಬ್ಸಾರ್ಪ್ಷನ್ ಆಗಬೇಕಂದ್ರೆ, ಡಿಸ್ಟ್ರಿಬ್ಯೂಷನ್ ಆಗಬೇಕಂತಂದರೆ, ಇಲ್ಲಾಂದರೆ ಎಕ್ಸ್ಕ್ರಿಷನ್ ಆಗಬೇಕಂತಂದರೆ, ಯಾವುದೇ ಒಂದು ಪ್ರಕ್ರಿಯೆ ಆಗಬೇಕಂದ್ರೆ ಅದು ಮೂವ್ ಆಗಬೇಕಲ್ವ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಹ್ಞೂ ಆ ಒಂದು ಜಾಗವನ್ನು ಸೇರಬೇಕು. ಎಲ್ಲಿ ಆ್ಯಕ್ಷನ್ ಆಗ್ತಾ ಇರುತ್ತೆ, ಎಲ್ಲಿ ನಿಮಗೆ ಔಷಧದ ಗುಣ ಅದನ್ನು ತನ್ನ ವ್ಯಕ್ತಪಡಿಸಲಿಕ್ಕೆ ಒಂದು ಜಾಗ ಬೇಕು ಅಂದರೆ ರಿಸೆಪ್ಟಾರ್ ಅಂತ ಹೇಳ್ತೀವಿ. ಆ ಒಂದು ಜಾಗಕ್ಕಾದರೂ ಹೋಗ್ಬೇಕಲ್ಲ, ಅದಕ್ಕೆ ಹೋಗ್ದೇ ಹೆಂಗೆ ಅದು ಆ್ಯಕ್ಷನ್ ಮಾಡುತ್ತೆ ಅಲ್ವಾ? ಸೊ ಇವೆಲ್ಲ ಮಾಡೋದಕ್ಕೋಸ್ಕರ ನಿಮ್ಗೇನು ಬೇಕು, ಒಂದು ಅದಕ್ಕೆ ಗುಣಗಳು ಬೇಕು. ಯಾವ ಗುಣಗಳು ಬೇಕು ಅದನ್ನು ನಾವು ತಿಳ್ಕೊಬೇಕು, ಸರಿನಾ? ಅಂದರೆ what are the what are the properties of the drug which helps the drug to move from one place to another. So what are the most important characteristics ಅಂದರೆ ಯಾವ ಒಂದು ಗುಣಗಳು ಔಷಧದಲ್ಲಿ ಇರಬೇಕು, ಆ ಗುಣಗಳಿದ್ದರೆ ಅದು ಬಹಳ ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕೆ ಸುಲಭವಾಗುತ್ತೆ. ಅದನ್ನು ಸ್ವಲ್ಪ ಹೊತ್ತಿನಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಏನಂತಂದರೆ, ಇವಾಗ ನೋಡಿ, ಯಾವ ಯಾವ ರೀತಿಯಲ್ಲಿ ಅಂದರೆ ಯಾವ ವೆಹಿಕಲ್ಗಳನ್ನು ಉಪಯೋಗಿಸ್ಕೊಂಡು ಅದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗುತ್ತೆ ಅನ್ನೋದಾದರೆ, ನೋಡಿ ಇಲ್ಲಿ ನಿಮಗೆ ಸಿಗೋದೇನೆಂದರೆ ಪ್ಯಾಸಿವ್ ಡಿಫ್ಯೂಷನ್.
ಅಂದರೆ ಜಾಸ್ತಿ ಕಾನ್ಸಂಟ್ರೇಷನ್ ಅಂದರೆ ಸಾಂದ್ರತೆ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿಂದ ಕಡಿಮೆ ಸಾಂದ್ರತೆ ಇರುವಂತಹ ಒಂದು ಜಾಗಕ್ಕೆ ಔಷಧ ನಿಧಾನವಾಗಿ ಮೂವ್ ಆಗುತ್ತೆ. ಅರ್ಥ ಆಯ್ತಾ? ಸೊ ನಿಧಾನ, ಅದಕ್ಕೆ ಪ್ಯಾಸಿವ್ ಡಿಫ್ಯೂಷನ್ ಅಂತ ಹೇಳ್ತೀವಿ. ಅಂದರೆ ಹೈ ಕಾನ್ಸಂಟ್ರೇಷನಿಂದ ಲೋ ಕಾನ್ಸಂಟ್ರೇಷನ್ವರೆಗೂ, ಸರಿನಾ? ಒಂದು ಕಡೆ ನೀವೇನಾದರೂ ಉಪ್ಪಿಟ್ಟರೆ ಏನಾಗುತ್ತೆ, ಆ ಉಪ್ಪು ಅಲ್ಲಿಂದ ನಿಧಾನಕ್ಕೆ ಇನ್ನೊಂದು ಕಡೆಗೆ ಸೀಪೇಜ್ ಹಾಕ್ಕೊಂಡು ಹೋಗುತ್ತೆ, ಸರಿನಾ? ಜಾಸ್ತಿ ನೀರಿದ್ದರೆ ಆ ಎಲ್ಲಿ ನೀರು ಕಡಿಮೆ ಇರುತ್ತೆ ಅಲ್ಲಿಗೆ ಹರ್ಕೊಂಡು ಹೋಗುತ್ತಲ್ಲ ಹಾಗೆ, ಸರಿನಾ? ಹಾಗೇನೆ ಅದೇ ರೀತಿ ಮತ್ತು ಎತ್ತರದಲ್ಲಿರುವಂತಹ ನೀರು ಕೆಳಗೆ ಹೋಗೋದು ಭಾಳ ಸುಲಭ, ಸರಿನಾ? ಅದು ಪ್ಯಾಸಿವ್ ಡಿಫ್ಯೂಷನ್ ಥರ. ಅಂದರೆ ಹೈ ಪ್ರೆಷರ್ ಇರೋ ಕಡೆಯಿಂದ ಲೋ ಪ್ರೆಷರ್ ಇರೋ ಕಡೆಗೆ, ಅಥವಾ ಜಾಸ್ತಿ ಅಯಾನಿಕ್ ಕಾನ್ಸಂಟ್ರೇಷನ್ ಇದ್ದರೆ ಅಲ್ಲಿಂದ ಲೋ ಕಾ ಅಯಾನಿಕ್ ಕಾನ್ಸಂಟ್ರೇಷನ್ ಇರೋ ಜಾಗಕ್ಕೆ ಹೋಗುತ್ತೆ. ಅಂದರೆ ಈಕ್ವಲ್ ಇದು ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟಿನ ಬಳಸ್ಕೊಂಡು ಕೂಡ ಅವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಆಗ್ತವೆ. ಸೊ ಆದರೆ ಇದು ನೋಡಿ, ಅಕಸ್ಮಾತ್ ಇಲ್ಲಿ ಇವತ್ತು ಜಾಸ್ತಿ ಇತ್ತು, ನಾಳೆ ಅಲ್ಲಿ ಕಡಿಮೆ ಇತ್ತು, ಇವತ್ತು ಅಲ್ಲಿ ಕಡಿಮೆ ಇತ್ತು ಅಂದರೆ ಆ ಜಾಸ್ತಿಯಿಂದ ಕಡಿಮೆ ಹೋಗುತ್ತೆ. ಅದೇ ರೀತಿ ಅಕಸ್ಮಾತು ಈ ಕಡೆ ಕಡಿಮೆ ಇದ್ದು ಈ ಕಡೆ ಜಾಸ್ತಿ ಇತ್ತು ಅಂದರೆ ಇಲ್ಲಿಂದ ಅಲ್ಲಿ ಹೋಗುತ್ತೆ, ಸರಿನಾ? ಸೊ ಆ ರೀತಿ ಎಲ್ಲಿ ಜಾಸ್ತಿ ಜಾಸ್ತಿ ಇದೆ ಅಲ್ಲಿಂದ ಕಡಿಮೆ ಜಾ ಇರೋ ಕಡೆಗೆ ಅಲ್ಲಿ ಔಷಧ ಮೂವ್ ಆಗೋದಕ್ಕೆ ನಾವು ಪ್ಯಾಸಿವ್ ಡಿಫ್ಯೂಷನ್ ಅಂತ ನಾವು ಹೇಳ್ತೀವಿ, ಸರಿನಾ? ಸೊ ಇದು ಭಾಳ ಸಿಂಪಲ್ ಅರ್ಥ ಆಯ್ತಲ್ಲ. ಸೊ ನೆಕ್ಸ್ಟ್ ಇನ್ನೊಂದಂದರೆ ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ತೀವಿ. ಅಂದರೆ ನಾವು ಒಂದು ಯಾವುದಾದ್ರೂ ಶಕ್ತಿಯನ್ನು ಬಳಸಿಬಿಟ್ಟು ನಾವು ಅದನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಔಷಧವನ್ನು ನೂಕುವಂತಹ ಒಂದು ಪ್ರಕ್ರಿಯೆ. ಅಂದರೆ ಇಲ್ಲಿ ಏನಾಗುತ್ತೆ ನಿಮಗೆ ಯಾವಾಗಲೂ ಪ್ಯಾಸಿವ್ ಡಿಫ್ಯೂಷನ್ ಅಂದ್ರೇನು, ಜಾಸ್ತಿ ಇರೋದ್ರಿಂದ ಕಡಿಮೆ ಹೋಗುತ್ತೆ. ಆದರೆ ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟಲ್ಲಿ ಏನಾಗುತ್ತೆ ನಿಮಗೆ ಯಾವುದು ಯಾವ ಡೈರೆಕ್ಷನಲ್ಲಿ ಬೇಕಾದ್ರೂ ಹೋಗ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಕಾನ್ಸಂಟ್ರೇಷನ್. ಯಾಕಂದರೆ ಅಲ್ಲಿ ಎನರ್ಜಿ ಯೂಸ್ ಆಗುತ್ತೆ, ಅಥವಾ ಯಾವುದೋ ಒಂದು ವೆಹಿಕಲ್ ಯೂಸ್ ಆಗುತ್ತೆ, ಅಥವಾ ಯಾವುದೋ ಒಂದು ವಾಹನ ಯೂಸ್ ಆಗುತ್ತೆ, ಅಥವಾ ವಾಹಕ ಯೂಸ್ ಆಗುತ್ತೆ, ಅಥವಾ ಒಂದು ಒಂದು ಶಕ್ತಿ ಉಪಯೋಗ ಬರುತ್ತೆ. ಆ ಎಲ್ಲ ಇರೋದ್ರಿಂದ ಹೈ ಕಾನ್ಸಂಟ್ರೇಷನಿಂದ ಲೋ ಕಾನ್ಸಂಟ್ರೇಷನ್ಗೆ ಹೋಗಬೇಕು ಅಂತೇನಿಲ್ಲ, ಲೋ ಕಾನ್ಸಂಟ್ರೇಷನ್ದನೂ ಕೂಡ ಹೈ ಕಾನ್ಸಂಟ್ರೇಷನ್ ಇರೋ ಕಡೆಗೆ ಯಾವ ಕಡೆಗೆ ನಿಮಗೆ ಬೇಕೋ ಅದನ್ನು ನೀವು ಶಕ್ತಿಯನ್ನು ಬಳಸಿ ನೀವು ಕಳಿಸ್ಬೋದು, ಸರಿನಾ? ಸೊ ಸೊ ದೇಹ ಈ ಥರ ನಾವು ಹೇಳೋದೇನಂತಂದರೆ ಇದಕ್ಕೆ ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ತೀವಿ, ಸರಿನಾ? ಸೊ ನೆಕ್ಸ್ಟ್ ಏನಂತಂದರೆ ಫೆಸಿಲಿಟೇಟೆಡ್ ಡಿಫ್ಯೂಷನ್ ಅಂತ, ಸರಿನಾ? ಫೆಸಿಲಿಟೇಟೆಡ್ ಡಿಫ್ಯೂಷನ್ ಅಂತಂದರೆ ಏನಾಗುತ್ತೆ ಅಂತಂದರೆ ಯಾವುದಾದ್ರೂ ಒಂದು ಜೊತೆಗೆ ಕರ್ಕೊಂಡು ಹೋಗುವಂತಹ ಒಂದು ಸಾಧನ ಸಿಗುತ್ತೆ, ಸರಿನಾ? ಯಾವುದಾದ್ರು ಒಂದು ಕಡೆ ಇನ್ನೊಂದು ಕಡೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಔಷಧ ಮೂವ್ ಆಗಬೇಕು ಅಥವಾ ಇದು ಚಲಿಸಬೇಕು ಅಂತಂದರೆ ಅದಕ್ಕೆ ಯಾವುದೋ ಒಂದು ವೆಹಿಕಲ್ ಅಥವಾ ಅದಕ್ಕೆ ಯಾವುದೋ ಒಂದು ಡಿಫ್ಯೂಷನ್ ಕ್ಯಾರಿಯರ್ ಮಾಡುವಂತಹ, ಅಂದರೆ ಟ್ರಾನ್ಸ್ಪೋರ್ಟ್ ಮಾಡುವಂತಹ ಒಂದು ಸಾಧಕ ಅಲ್ಲಿ ಸಿಕ್ಕರೆ ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ ಆಗುತ್ತೆ. ಆದರೆ ಇಲ್ಲೇನು ಎನರ್ಜಿನೇ ಬೇಕು ಅಂತೇನಿಲ್ಲ. ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟಲ್ಲಿ ನಿಮಗೆ ಎನರ್ಜಿ ಬೇಕಾಗುತ್ತೆ, ಫೆಸಿಲಿಟೇಟರಲ್ಲಿ ಯಾವುದು ಎನರ್ಜಿ ಇರಲ್ಲ. ಅಕಸ್ಮಾತ್ ಇವಾಗ ನೋಡಿರಿ, ನಾನು ನೀವು ಒಂದು ಕಾರ್ ತೊಗೊಂಡಿರ್ತೀರಿ, ನೀವು ನಾಲ್ಕು ಸೀಟ್ ಇರುತ್ತೆ, ನೀವು ಹೋಗ್ತಾ ಇರ್ತೀರಿ, ಸರಿನಾ? ಸೊ ನೀವು ಒಬ್ಬರೇ ಆದ್ರೂ ಡ್ರೈವ್ ಮಾಡ್ಕೊಂಡು ಹೋಗ್ತೀರಿ, ನಾಲ್ಕು ಜನ ಕೂತ್ಕೊಂಡ್ರು ಡ್ರೈವ್ ಮಾಡ್ಕೊಂಡು ಹೋಗ್ತೀರಿ, ಸರಿನಾ? ಅಲ್ಲಿ ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಎನರ್ಜಿ ಏನು ಖರ್ಚಾಗೋದಿಲ್ಲ ಅಲ್ವಾ? ಸೊ ನಮಗೇನು ಸಿಗ್ನಿಫಿಕೆಂಟಾಗಿ ಏನು ಚೇಂಜ್ ಆಗಲ್ಲ. ಅದೇ ರೀತಿ ಇಲ್ಲಿ ಕೂಡ ಸೊ ಒಂದು ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ ಕೆರಿಯರ್ ಹೋಗ್ತಾ ಇರುತ್ತೆ, ಅದ್ರ ಜೊತೆಗೆ ಇನ್ನೊಂದು ಮಾಲಿಕ್ಯೂಲ್ನು ಜೊತೆಗೆ ಕರ್ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ಬಂದರೆ ಆವಾಗ ನಾವು ಅದಕ್ಕೆ ಫೆಸಿಲಿಟೇಟೆಡ್ ಡಿಫ್ಯೂಷನ್ ಅಂತ ನಾವು ಹೇಳ್ತೀವಿ, ಓಕೆನಾ? ನೆಕ್ಸ್ಟ್ ಫಿಲ್ಟ್ರೇಷನ್ನು. ಫಿಲ್ಟ್ರೇಷನ್ ಅಂತಂದ್ರೆ ಏನು? ಸೊ ಅದೇನು ಮಾಡುತ್ತೆ? ಸೊ ಹೈಯರ್ ಮಾಲಿಕ್ಯುಲರ್ ಸೈಜ್ ಇರೋದೆಲ್ಲ ಅಲ್ಲಲ್ಲೇ ಉಳ್ಕೊಳ್ಳುತ್ತೆ, ಲೋವರ್ ಮಾಲಿಕ್ಯುಲರ್ ಸೈಜ್ ಇರೋದು ಕೆಳಗಡೆ ಹೋಗುತ್ತೆ. ಅಂದರೆ ಜಾಸ್ತಿ ದಪ್ಪ ಇರುವಂತಹ ಒಂದು ಡ್ರಗ್ಗು ಒಂದು ಕಡೆ ಅಲ್ಲೇ ಉಳ್ಕೊಂಡ್ಬಿಡುತ್ತೆ, ಚಿಕ್ಕ ಚಿಕ್ಕದಿರೋದೇನಂತೆ ಅದು ಆ ಫಿಲ್ಟರಿಂದ ಹಿಡಿದು ಒಳಗೆ ಹೊರಟೋಗುತ್ತೆ. ಅಂದರೆ ಈಗ ಈ ಒಂದು ಜೀವಕೋಶ ಏನಿರುತ್ತೆ ಅದರಲ್ಲೂ ಕೂಡ ಫಾಸ್ಫೋಲಿಪಿಡ್ಸ್ ಅಂತ ಇರ್ತವೆ, ಮಧ್ಯದಲ್ಲಿ ಏನಾದರೂ ಚಿಕ್ಕ ಚಿಕ್ಕ ರಂಗ ರಂಧ್ರಗಳಿರ್ತವೆ. ಆ ರಂಧ್ರದಲ್ಲಿ ಚಲನೆ ಮಾಡುವಂತಹ ಒಂದು ಸೈಜ್ ಇದ್ದರೆ ಅದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ಫಿಲ್ಟರಾಗಿ ಒಳಗೆ ಹೋಗ್ಬಿಡುತ್ತೆ, ಸರಿನಾ? ಸೊ ಇದಕ್ಕೆ ನಾವು ಫಿಲ್ಟ್ರೇಷನ್ ಅಂತ ಹೇಳ್ತೀವಿ. ಇನ್ನೂ ಒಂದೇನೆಂದರೆ ಎಂಡೋಸೈಟೋಸಿಸ್ ಅಂತ ಹೇಳ್ತೀವಿ. ಅಂದರೆ ಏನು ಮಾಡುತ್ತೆ, ಈಗ ಅಕಸ್ಮಾತು ಇಲ್ಲಿ ಒಂದು ಡ್ರಗ್ ಇದೆ ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ, ಈ ಅಮೀಬಾ ಬರುತ್ತೆ ನೋಡಿ, ಹಿಂಗಿದ್ದು ಬರುತ್ತೆ, ಹಿಂಗೆ ಬಂದು ಹಿಂಗೆ ಹಿಂಗಿದ್ದಿದ್ದು ಹಿಂಗೆ ನಿಧಾನಕ್ಕೆ ಹಿಂಗೆ ತೊಗೊಂಡು ಇದನ್ನು ಹಂಗೇನೆ ತಿಂದ್ಬಿಟ್ಟು ಒಳಗೆ ಇಟ್ಕೊಂಡ್ಬಿಡುತ್ತೆ, ಸರಿನಾ? ಸೊ ಒಳಗೆ ಹೋಗಿದ್ದು ಅಲ್ಲೇ ಡೈಜೆಸ್ಟ್ ಆಗಿ ಅಲ್ಲೇ ಹೊರಟೋಗುತ್ತೆ. ಸೊ ಹಾಗಾಗಿ ಇದನ್ನು ಎಂಡೋಸೈಟೋಸಿಸ್ ಅಂತ ಹೇಳ್ತೀವಿ. ಈ ರೀತಿ ನಿಮಗೆ ಈಗ ಔಷಧ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಆಗಲಿಕ್ಕೆ ಅನೇಕ ಒಂದು ಸಾಧನಗಳು, ಮೆಥಡ್ಗಳು ಇದ್ದಾವೆ. ಅದನ್ನು ಈಗ ನಿಮಗೆ ಪರಿಚಯ ಮಾಡ್ತಾರೆ. ಪ್ಯಾಸಿವ್ ಡಿಫ್ಯೂಷನ್ ಆಗ್ಬೋದು, ಅಥವಾ ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಆಗ್ಬೋದು, ಅಥವಾ ಫೆಸಿಲಿಟೇಟೆಡ್ ಡಿಫ್ಯೂಷನ್ ಆಗ್ಬೋದು, ಅಥವಾ ಫಿಲ್ಟ್ರೇಷನ್ ಆಗ್ಬೋದು, ಅಥವಾ ಎಂಡೋಸೈಟೋಸಿಸ್ ಆಗ್ಬೋದು. ಸೊ ಈ ರೀತಿ ವಿಧ ವಿಧವಾದಂತಹ ಒಂದು ವಿಧಾನಗಳನ್ನು ಬಳಸಿ ಈ ಔಷಧ ಇನ್ನೊಂದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲನೆಯನ್ನು ಮಾಡುತ್ತೆ. ಇದು ಭಾಳಷ್ಟು ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಹೀಗೇ ನೀವು ಕೇಳ್ತಾ ಇರಿ, ಅರ್ಥ ಮಾಡ್ಕೊಳ್ಳಿ. ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಯಾವುದೇ ಒಂದು ಸಬ್ಜೆಕ್ಟ್ ಆಗಬೇಕಾದ್ರೂ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದು ಯಾವ ರೀತಿ ನಿಮ್ಮ ಪರೀಕ್ಷೆಗೆ ಯಾವ ರೀತಿ ಬರುತ್ತೆ ಅಂತಂದರೆ, ನಿಮಗೆ what is drug absorption ಅಂದರೆ ಈ ಒಂದು ಔಷಧವನ್ನು ದೇಹಕ್ಕೆ ಸೇರಿಸಿಕೊಳ್ಳುವಂತಹ ಪ್ರಕ್ರಿಯೆ ಎಂದರೇನು ಅಂದರೆ absorption, what is the drug absorption ಅಂತ ಹೇಳ್ತಾರೆ. So then describe the methods through which drug is absorbed ಅಂತಲೂ ಕೇಳ್ಬೋದು. ಸೊ ಈ ರೀತಿ ಕೇಳಿದಾಗ ನಿಮಗೆ ಅದನ್ನು ಹೇಳಬೇಕಾಗುತ್ತೆ, ಬರೀಬೇಕಾಗುತ್ತೆ. ಮತ್ತು ನೀವು ನೀಟಾಗಿ ಸೆಲ್ ಮೆಂಬ್ರೇನ್ದು ಅದು ಸ್ಟ್ರಕ್ಚರ್ ಇರುತ್ತಲ್ಲ, ಅದನ್ನು ನೀವು ಅದನ್ನು ಹಾಕಿ ನೀಟಾಗಿ ಚಿತ್ರ ಬರೆಸ್ಬೇಕಾಗತ್ತೆ. ಚಿತ್ರ ಬರೆದಿದ್ದಾದಮೇಲೆ ಅದಕ್ಕೆ ಯಾವ ರೀತಿ ಎಲ್ಲೆಲ್ಲಿಂದ ವೆರೈಟೀಸ್ ಇದೆ, ಯಾವುದು ನಾನು ಹೇಳಿದ್ನಲ್ಲ ಈಗ ಪ್ಯಾಸಿವ್ ಡಿಫ್ಯೂಷನ್ ಆಗ್ಬೋದು, ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಆಗ್ಬೋದು, ಫೆಸಿಲಿಟೇಟೆಡ್ ಡಿಫ್ಯೂಷನ್ ಆಗ್ಬೋದು, ಅಥವಾ ಫಿಲ್ಟ್ರೇಷನ್ ಆಗ್ಬೋದು, ಅಥವಾ ಎಂಡೋಸೈಟೋಸಿಸ್. ಈ ರೀತಿ ಐದು ವಿಧವಾದಂತಹ ಒಂದು ವಿಧಗಳನ್ನು ನೀವು ನಿಮ್ಮದೇ ಆದ ವಾಕ್ಯಗಳಲ್ಲಿ ಈಗ ಹೇಳ್ಕೊಟ್ನಲ್ಲ ಅದನ್ನು ನೀವು ಬರೆದ್ರೆ ನಿಮಗೆ ಸರಿಯಾದಂತಹ ಮಾರ್ಕು ಸಿಗುತ್ತೆ. ಸೊ ಇಲ್ಲಿಗೆ ನಾನು ಇವತ್ತಿಂದು ಈ ಒಂದು ಸಣ್ಣ ತುಣುಕನ್ನು ನಾನು ನಿನ್ನ ನಿಲ್ಲಿಸ್ತಾ ಇದ್ದೀನಿ. ಮತ್ತು ಇದರ ಬಗ್ಗೆನೇ ನಾನು ಇನ್ನೂ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ಮತ್ತೊಂದು ವಿಡಿಯೋದಲ್ಲಿ ಬರ್ತೇನೆ. ಧನ್ಯವಾದಗಳು.